ಇದು ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ. ಈ ಡೈಲಾಗ್ ಕೇಳಿದಾಗಲೆಲ್ಲ ತಟ್ಟಂತ ನೆನಪಾಗೋದು ಒನ್ ಅಂಡ್ ಓನ್ಲಿ BTV ಮಾಜಿ ಆಂಕರ್ ದಿವ್ಯಾ ವಸಂತ್. ಸುದ್ದಿವಾಹಿನಿಯಲ್ಲಿ ಈ ಲೈನ್ ಬರ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿತ್ತು. ಕೇವಲ ಈ ಲೈನ್ ಅಲ್ಲ, ಬದಲಾಗಿ ದಿವ್ಯಾಳನ್ನು ಕೂಡ ಸಿಕ್ಕಾಪಟ್ಟೆ ರೋಸ್ಟ್ ಮಾಡಿದ್ರು. ಇದಾದ ನಂತರವೇ ನೋಡಿ ದಿವ್ಯಾಳ ಲಕ್ಕೇ ಬದಲಾಗಿದ್ದು. ನೆಗೆಟಿವ್ ಕಮೆಂಟ್ಗಳನ್ನ ಎಂಜಾಯ್ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಬಿಟ್ಟಿದ್ಲು. ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ನಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿಯೂ ದಿವ್ಯಾ ರೀಲ್ಸ್ ಮಾಡೋದ್ರ ಮೂಲಕ ಮಿಂಚ್ತಾ ಹೋದ್ಲು. ಅಷ್ಟೇ ಅಲ್ಲ, ಯೂಟ್ಯೂಬ್ನಲ್ಲಿ ತನ್ನ ಚಾನಲ್ ಒಂದನ್ನ ಓಪನ್ ಮಾಡಿ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ಲು. ಯಾವಾಗ ಇವಳು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ಲೋ, ಹೊಡೀತು ನೋಡಿ ಜಾಕ್ಪಾಟ್. ಖಾಸಗಿ ಎಂಟರ್ಟೈನ್ಮೆಂಟ್ ಚಾನಲ್ ಒಂದರಲ್ಲಿ ಕಾಮಿಡಿ ಶೋನಲ್ಲಿ ಭಾಗಿಯಾದ್ಲು. ಅಂದ್ರೆ ಇದೊಂದು ಡೈಲಾಗ್ ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ. ಈ ಡೈಲಾಗ್ನಿಂದ ತೆರೆಮರೆ ಕಾಯಿಯಾಗಿದ್ದವಳು ಎಲ್ಲರಿಗೂ ಚಿರಪರಿಚಿತ ಆಗೋ ಹಾಗೆ ಮಾಡ್ತು. ಬಟ್ ಕಲರ್ಫುಲ್ ದುನಿಯಾ ನೋಡಿದವರಿಗೆ ನೆತ್ತಿಗೆ ಏರೋದು ಕೆಲವರಿಗೆ. ಅದರಲ್ಲಿ ಈ ಮಿಟುಕಲಾಡಿ ಕೂಡ ಒಬ್ಳು. ದುಡ್ಡಿನ ರುಚಿ, ಫೇಮ್ ಎಲ್ಲವೂ ಸಿಕ್ಕಾಗ ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಧಿಮಾಕು. ಈ ಧಿಮಾಕಿನಿಂದಲೇ ನೋಡಿ ಇಂದು ಪೊಲೀಸರ ಅತಿಥಿಯಾಗಿದ್ದಾಳೆ ದಿವ್ಯಾ. ದಿವ್ಯಾ ತನ್ನ ತಮ್ಮನ ಜೊತೆ ಸೇರಿ ಒಂದು ಗ್ಯಾಂಗ್ ರೆಡಿ ಮಾಡಿಕೊಂಡಿದ್ದಾಳೆ. ಈ ಗ್ಯಾಂಗ್ನ ಕೆಲಸ ಏನಪ್ಪಾ ಅಂದ್ರೆ ರೋಲ್ ಕಾಲ್ ಮಾಡೋದು. ರೋಲ್ ಕಾಲ್ ಜರ್ನಲಿಸಂ ಮಾಡ್ತಾ ಇದ್ದಳು ದಿವ್ಯಾ. ಒಂದು ಕೇಸ್ನಿಂದಲೇ ನೋಡಿ ಇವಳ ಆಟ ಬಟಾ ಬಯಲು ಆಗಿದ್ದು. ಆ ಕೇಸ್ ಏನಪ್ಪಾ ಅಂದ್ರೆ, ಇಂದಿರಾನಗರದಲ್ಲಿರೋ 100 ಫೀಟ್ ರಸ್ತೆಯಲ್ಲಿ ಟ್ರೀ ಸ್ಪಾ ಇದೆ. ಈ ಸ್ಪಾ ಓನರ್ಗೆ ಇನ್ನೊಂದು ಖಾಸಗಿ ವಾಹಿನಿ ಸಿಇಒ ವೆಂಕಟೇಶ್ ಅನ್ನೋರು ಹಣದ ಬೇಡಿಕೆ ಇಟ್ಟಿದ್ದಾರೆ. ಪ್ರೀ ಪ್ಲಾನ್ಡ್ ಆಗಿ ಮೊದಲೇ ತಮ್ಮವರನ್ನೇ ಅಲ್ಲಿ ನೇಮಿಸಿ ನಂತರ ಸ್ಪಾ ಮಾಡಿಸಿಕೊಳ್ಳೋ ನೆಪದಲ್ಲಿ Divya and gang spy camera ಮೂಲಕ ರೆಕಾರ್ಡಿಂಗ್ ಮಾಡಿಕೊಳ್ತಾರೆ. ಇದೇ ಫೂಟೇಜ್ ಅನ್ನ ತೋರಿಸಿ ನಿಮ್ಮ ಸ್ಪಾನಲ್ಲಿ ಅವ್ಯವಹಾರ ನಡೀತಾ ಇದೆ, 15 ಲಕ್ಷ ಕೊಡದೇ ಇದ್ರೆ ಟೆಲಿಕಾಸ್ಟ್ ಮಾಡೋದಾಗಿ ಬೆದರಿಕೆ ಹಾಕ್ತಾರೆ. ಬಟ್ ಆ ಸ್ಪಾ ಓನರ್ ಪೊಲೀಸರ ಮೊರೆ ಹೋಗ್ತಾನೆ. ಆವಾಗ್ಲೇ ನೋಡಿ ದಿವ್ಯಾ ಅಂಡ್ ಗ್ಯಾಂಗ್ನ ಅಸಲಿ ಬಣ್ಣ ಬಯಲಾಗಿದ್ದು. ದಿವ್ಯಾಳ ಮನೆಗೆ ಪೊಲೀಸರು ಬಂದು ಸರ್ಚ್ ಮಾಡ್ತಾರೆ. ಬಟ್ ದಿವ್ಯಾ ಎಸ್ಕೇಪ್.
ಹೌದು, ಈ ಎಲ್ಲ ಕಥೆಯಲ್ಲಿ ದಿವ್ಯಾಳ ತಮ್ಮ ಕೂಡ ಇನ್ವಾಲ್ವ್ ಆಗಿದ್ದ. ವೆಂಕಟೇಶ್, ದಿವ್ಯಾಳ ತಮ್ಮ ಹಾಗೂ ಮತ್ತೊಬ್ಬನನ್ನ ಪೊಲೀಸರು ಬಂಧಿಸ್ತಾರೆ. ಈ ಸುದ್ದಿ ಕೇಳ್ತಾ ಇದ್ದಂತೆ ದಿವ್ಯಾ ತನ್ನ ಕಾಲಿಗೆ ಬುದ್ಧಿ ಹೇಳಿದ್ದಾಳೆ. ಬಟ್ ನಮ್ಮ ಪೊಲೀಸರು ಬಿಡ್ತಾರ? ಮೊದಲಿಗೆ ತಮಿಳುನಾಡಿಗೆ ಹೋಗಿದ್ದಾಳೆ, ನಂತರ ಕೇರಳಕ್ಕೆ ಹೋದಾಗ ಪೊಲೀಸರು ಅರೆಸ್ಟ್ ಮಾಡಿ ಕರೆ ತಂದಿದ್ದಾರೆ. ಸದ್ಯ ಪೊಲೀಸರು ಆರೋಪಿಗಳ ಬಾಯಿ ಬಿಡಿಸ್ತಾ ಇದ್ದಾರೆ. ಒಂದು ಮೂಲದ ಪ್ರಕಾರ ಹೆಚ್ಚು ಕಡಿಮೆ 80ಕ್ಕೂ ಹೆಚ್ಚು ಸುಲಿಗೆಯನ್ನ ಈಗಾಗಲೇ ಮಾಡಿದ್ದಾರೆ. ಈ ಎಲ್ಲದರ ಬಗ್ಗೆ ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ.